ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಮತ್ತು ಬಿ ಕಾಮ್ನವರಿಗೆ ಇರುವಂತಹ ಭಾರತ ಸಂವಿಧಾನ, ಮಾನವ ಹಕ್ಕುಗಳು ಮತ್ತು ಪರಿಸರದ ಅಧ್ಯಯನದಲ್ಲಿ ಒಂದು ಮುಖ್ಯವಾಗಿರುವಂತಹ ಒಂದು ಪ್ರಶ್ನೆ ಅಂದರೆ, ರಚನಾ ಅವರು ಕೇಳಿದರೆ ಪರಮಾಧಿಕಾರದ ಸಮಸ್ಯೆಗಳೇನೋ ಒಂದು ಪ್ರಶ್ನೆ ಬಂದಿದೆ, ಅದು ಸಿಗ್ತಾ ಇಲ್ಲ ಅಂತ. ಈ ಸಂವಿಧಾನದಲ್ಲಿ ನೀವು ನೋಡಿದರೆ ಒಂದು ಕಡೆಯಲ್ಲಿ ಮಾತ್ರ ಪರಮಾಧಿಕಾರದ ಬಗ್ಗೆ ಅವರು ಕೊಟ್ಟಿರುವಂಥದ್ದು. ಅದ ನಂತರ ಪರಮಾಧಿಕಾರದ ಬಗ್ಗೆ ಬೇರೆ ಏನಾದರೂ ನಿಮಗೆ ವಿಷಯಗಳು ಬೇಕು ಅಂತಾದರೆ ಸಮಾಜಶಾಸ್ತ್ರದಲ್ಲಿ ಪರಮಾಧಿಕಾರದ ಬಗ್ಗೆ ಕೊಟ್ಟಿರುವಂಥದ್ದು, ನಾವು ಅದನ್ನು ನೋಡ್ಕೊಳ್ಬೇಕಾಗ್ತದೆ. ಹಾಗೆ ನಮಗೆ ಕೆಲವೊಂದು ಪ್ರಶ್ನೆಗಳು ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಿರುವಂಥ ಉತ್ತರಗಳು ನಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಇಲ್ಲ ಅಂತಾದರೆ ನಾವು ಗೂಗಲಲ್ಲಿ ಆ ಪ್ರಶ್ನೆಯನ್ನು ಹಾಕಿದರೆ ನಮಗೆ ಉತ್ತರಗಳು ಬರ್ತದೆ. ನಮಗೆ ಬೇಕಾಗಿರುವಂಥದ್ದು ಪಾಯಿಂಟ್ಸ್ ಮಾತ್ರ. ಆ ಪಾಯಿಂಟ್ಸನ್ನು ಮಾತ್ರ ಬರೆದಿಟ್ಕೊಳ್ಳಿ ನಿಮಗೆ ಪ್ರಶ್ನೆ ಪತ್ರಿಕೆಯಲ್ಲಿ ಆ ರೀತಿಯಾಗಿ ಬಂದಿದೆ ಅಂತಾದರೆ. ಹಾಗೆ ಇದರಲ್ಲಿ ಒಂದು ಪರಮಾಧಿಕಾರದ ಕಾ ರಾಷ್ಟ್ರ ಅಂತ ಎನ್ನುವಂಥ ಒಂದು ವಿಷಯ ಸ್ವಲ್ಪ ಇದೆ, ಅದನ್ನು ನಾನು ಸ್ವಲ್ಪ ನಿಮಗೆ ತಿಳಿಸ್ತಾ ಹೋಗ್ತೇನೆ. ನೋಡಿ, ಸಂವಿಧಾನದಲ್ಲಿ ನಾವು ಭಾರತದ ಪ್ರಜೆಗಳು ಅಲ್ವಾ? ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ವ್ಯವಸ್ಥೆಗೊಳಿಸಲು ಮತ್ತು ಅದರ ಎಲ್ಲ ನೌಕರರಿಗೂ ಇರುವಂತಹ ಒಂದು ವಿಷಯವನ್ನು ಇಲ್ಲಿ ತಿಳಿಸು ತಿಳಿಸುವಂಥದ್ದು. ಅಂದರೆ ಆಂತರಿಕವಾಗಿ ಆಗಿರ್ಬೋದು ಅಥವಾ ಬಾಹ್ಯವಾಗಿ ಭಾರತ ಪರಮಾಧಿಕಾರ ರಾಷ್ಟ್ರವಾಗಿದ್ದು ಇದು ಪ್ರಪಂಚದ ಯಾವುದೇ ರಾಷ್ಟ್ರಕ್ಕೆ ಅಧೀನವಾಗಿಲ್ಲದೆ ತನ್ನದೇ ಆದಂತಹ ಒಂದು ಆಡಳಿತವನ್ನು ನಡೆಸಿಕೊಂಡು ಹೋಗ್ತಾ ಇದೆ. ಅಲ್ಲಿ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭಾತೃತ್ವ ಎಲ್ಲವೂ ಕೂಡ ಒಳಗೊಂಡಿರುವಂಥದ್ದು. ಇಲ್ಲಿ ನಾನು ಪರಮಾಧಿಕಾರದ ರಾಷ್ಟ್ರದ ಬಗ್ಗೆ ಒಂದು ಸ್ವಲ್ಪ ಅಲ್ಲಿರುವಂಥ ವಿಷಯ ಬಗ್ಗೆ ನಿಮಗೆ ತಿಳಿಸ್ತಾ ಇರುವಂಥದ್ದು. ನೀವು ರಿಕ್ವೆಸ್ಟ್ ಮಾಡಿದ ಕಾರಣ ನಾನು ಅದನ್ನು ತಿಳಿಸ್ತಾ ಇದ್ದೇನೆ. ಆದರೆ ಒಂದು ವೇಳೆ ನಿಮಗೆ ಇದಕ್ಕೆ ಸಂಪೂರ್ಣ ಪಾಯಿಂಟ್ಸ್ಗಳು ಬೇಕು ಅಂತ ಆದರೆ ನೀವೇನು ಮಾಡಿ, ಗೂಗಲಲ್ಲಿ ಅದನ್ನು ಹಾಕ್ಕೊಂಡು ನಂತರ ಅಲ್ಲಿ ಆ ಪ್ರಶ್ನೆಯನ್ನು ಹಾಕ್ಕೊಳ್ಳಿ. ಆ ಉತ್ತರಗಳು ಪಾಯಿಂಟ್ಸ್ ರೀತಿಯಲ್ಲಿ ಅವರು ಕೆಲವೊಂದು ಕೊಟ್ಟಿರ್ತಾರೆ, ಅದನ್ನು ಬರ್ಕೊಳ್ಳಿ. ಹಾಗೂ ಒಂದು ವೇಳೆ ಅದು ಸಿಗ್ತಾ ಇಲ್ಲ ಅಂತ ಅಂದರೆ ಆಪ್ಷನ್ ಆಗಿ ಬೇರೆ ಓದ್ಕೊಳ್ಳಿ. ಕೆಲವೊಂದು ಏನು ಮಾಡ್ತಾರೆ ಅಂದರೆ ಯಾವುದೋ ಕಡೆಯಿಂದ ಅವರು ಪ್ರಶ್ನೆಯನ್ನು ಕೊಟ್ಟಿರ್ತಾರೆ, ನಮ್ಮ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಇರುವುದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಆ ರೀತಿಯಾಗಿ ಮಾಡಿಕೊಂಡು ಓದಬೇಕು. ಈಗ ನಾವು ಪರಮಾಧಿಕಾರದ ರಾಷ್ಟ್ರದ ಬಗ್ಗೆ ತಿಳಿತಾ ಹೋಗುವ. ಅದರಲ್ಲಿ ಸಮಸ್ಯೆಗಳ ಬಗ್ಗೆ ನಾವು ಓದ್ತಾ ಹೋದಾಗ ಹೋದಾಗ ನಮಗೆ ಅದರಲ್ಲಿ ವಿಷಯ ಗೊತ್ತಾಗ್ತದೆ. ನೋಡಿ, ಪುಟ ಸಂಖ್ಯೆ ಮೂವತ್ತೈದರಲ್ಲಿದೆ. ನೋಡಿ, ಪುಟ ಸಂಖ್ಯೆ ಮೂವತ್ತೈದರಲ್ಲಿ ಇದು ಭಾರತ ಸಂವಿಧಾನ ಮತ್ತು ಮಾನವನ ಹಕ್ಕುಗಳಲ್ಲಿ ಪರಮಾಧಿಕಾರದ ಬಗ್ಗೆ ಸಮಾಜಶಾಸ್ತ್ರದಲ್ಲಿ ಕೂಡ ಇದೆ, ನೀವು ಅದನ್ನು ಕೂಡ ನೋಡ್ಕೊಳ್ಬೋದು. ಇವಾಗ ನಾವು ಪರಮಾಧಿಕಾರದ ರಾಷ್ಟ್ರದ ಬಗ್ಗೆ ತಿಳಿದುಕೊಳ್ಳುವ ಏನು ಅಂತ.
ಪರಮಾಧಿಕಾರ ರಾಷ್ಟ್ರ ಅಂದರೆ ಆಂತರಿಕವಾಗಿ ಮತ್ತು ಬಾಹ್ಯವಾಗಿ ಭಾರತದ ಪರಮಾಧಿಕಾರ ರಾಷ್ಟ್ರವಾಗಿದ್ದು ಪ್ರಪಂಚದ ಯಾವುದೇ ರಾಷ್ಟ್ರಕ್ಕೆ ಅಧೀನವಾಗಿಲ್ಲದೆ ತನ್ನದೇ ಆದ ಒಂದು ಆಂತರಿಕ ಮತ್ತು ವಿದೇಶಾಂಗ ನೀತಿಯನ್ನು ಅಳವಡಿಸಿಕೊಂಡು ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರದ ಒಳಗಡೆ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ರಾಷ್ಟ್ರದ ಒಳಗಡೆ ಸ್ವತಂತ್ರವಾಗಿ ತನ್ನ ನೀತಿ ನಿರೂಪಣೆಯನ್ನು ಕೈಗೊಳ್ಳುವ ಅಧಿಕಾರವನ್ನು ಹೊಂದಿದ್ದು ಇದನ್ನೇ ಪರಮಾಧಿಕಾರವೆಂದು ಪರಿಗಣಿಸಲಿಕ್ಕೆ ಸಾಧ್ಯ. ಪರಮಾಧಿಕಾರದ ಪ್ರಶ್ನೆ ಬಂದಾಗ ನಮಗೆ ಮೊದಲು ಗೊತ್ತಿರಬೇಕು ಪರಮಾಧಿಕಾರ ಅಂದರೆ ಏನು ಎನ್ನುವಂಥದ್ದು ನಮಗೆ ಗೊತ್ತಿರಬೇಕಲ್ವ. ಅದ ನಂತರ ನಾವು ಪರಮಾಧಿಕಾರದ ಬಗ್ಗೆ ವಿಷಯಗಳನ್ನು ಬರೆಯುವುದು. ಪರಮಾಧಿಕಾರ ಅಂದರೆ ಏನು? ಪರಮ ಅಧಿಕಾರವನ್ನು ಹೊಂದಿರುವಂಥದ್ದು. ಅಂದರೆ ನಮ್ಮ ಭಾರತ ದೇಶ ಏನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮತ್ತು ನಮ್ಮ ರಾಷ್ಟ್ರದ ಒಳಗೆ, ಅಂದರೆ ನಮ್ಮ ದೇಶದ ಒಳಗೆ ಸ್ವತಂತ್ರವಾಗಿ ತನ್ನದೇ ಆದ ನೀತಿ ನಿರೂಪಣೆಯನ್ನು ಕೈಗೊಳ್ಳುವಂಥ ಒಂದು ಅಧಿಕಾರ ಇದೆಯಲ್ಲ, ಅದನ್ನೇ ಏನು ಹೇಳ್ತೇವೆ ನಾವು ಪರಮಾಧಿಕಾರ ಅಂತ ಹೇಳುವಂಥದ್ದು. ಪರಮಾಧಿಕಾರ ಎನ್ನುವಂತಹ ಅರ್ಥ ನಿಮಗೆ ಸರಿಯಾಗಿ ಮನಸ್ಸಿಗೆ ಹೋದಾಗ ಆ ಪರಮಾಧಿಕಾರದ ಬಗ್ಗೆ ನಮಗೆ ಬರೀಲಿಕ್ಕೆ ಸಾಧ್ಯ ಆಗ್ತದೆ. ಅಂದರೆ ನಮ್ಮ ದೇಶವು ಯಾವುದೇ ಒಂದು ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಸ್ವಾತಂತ್ರ್ಯವಾಗಿ ತನ್ನದೇ ಇಚ್ಛೆಯ ಮೂಲಕ ಮಾಡುವಂತಹ ರೀತಿ ನೀತಿ ನಿರೂಪಣೆ ಎಲ್ಲ ರೀತಿಯ ಒಂದು ಅಧಿಕಾರ ಇದೆಯಲ್ಲ, ಅದನ್ನೇ ಪರಮಾಧಿಕಾರ ಅಂತ ಹೇಳುವಂಥದ್ದು. ಅದು ಇತರ ರಾಷ್ಟ್ರಕ್ಕೆ ಅಧೀನವಾಗಿಲ್ಲದೆ ತನ್ನದೇ ಆದ ಆಂತರಿಕ ಮತ್ತು ವಿದೇಶಾಂಗ ನೀತಿಯನ್ನು ಅಳವಡಿಸಿಕೊಂಡು ಮಾಡುವಂಥದ್ದು. ಸಾವಿರದ ಒಂಬೈನೂರ ನಲವತ್ತ ಏಳರ ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರ ಪಡೆದ ನಂತರ ಅಂದಿನ ಪ್ರಧಾನಮಂತ್ರಿಯಾಗಿದ್ದಂತಹ ಪಂಡಿತ್ ಜವಾಹರ್ಲಾಲ್ ನೆಹರೂರವರು ಆಂತರಿಕವಾಗಿ ಪ್ರಜಾಸತ್ತಾತ್ಮಕ ಸಮಾಜವಾದಿ ತತ್ವ ಮತ್ತು ಯೋಜನಾ ಪದ್ಧತಿಯನ್ನು ಆಚರಣೆಗೆ ತಂದರು. ಅದನ್ನು ಪ್ರಜಾಸತ್ತಾತ್ಮಕ ಗಣರಾಜ್ಯ ಎಲ್ಲ ತಂದದ್ದು ಯಾವಾಗ? ನಮಗೆ ಸ್ವಾತಂತ್ರ್ಯ ಸಿಕ್ಕಿದಂತಹ ಸಂದರ್ಭದಲ್ಲಿ ಪಂಡಿತ್ ಜವಾಹರ್ಲಾಲ್ ನೆಹರು ಆಗಿನ ಪ್ರಧಾನಿ, ಮೊದಲ ಪ್ರಪ್ರಥಮ ಪ್ರಧಾನಿಯಾಗಿದ್ದಂಥವರು, ಅವರು ನಮಗೆ ಆ ವಿಷಯಗಳ ಬಗ್ಗೆ ಆಚರಣೆಗಳನ್ನು ತಂದರು. ವಿದೇಶಾಂಗ ನೀತಿಯಲ್ಲಿ ಅಲಿಪ್ತ ನೀತಿ ಮತ್ತು ಪಂಚಶೀಲ ತತ್ವಗಳನ್ನು ಆಧರಿಸಿಕೊಂಡು ಅಂದು ವಿಶ್ವದಲ್ಲಿದ್ದ ಬಲಿಷ್ಠವಾದ ಎರಡು ಬಣಗಳಿಗೂ ಸೇರದ ಮತ್ತು ತಟಸ್ಥವಾಗೂ ಇರದೆ ವಿಶ್ವ ರಾಜಕೀಯದಲ್ಲಿ ಸಕ್ರಿಯವಾಗಿ ಪಾತ್ರ ನಿರ್ವಹಿಸುವಂತೆ ಆಲಿಪ್ತ ನೀತಿಯನ್ನು ಆಚರಣೆಗೆ ತಂದು ವಿಶ್ವದ ಬಹುತೇಕ ರಾಷ್ಟ್ರಗಳು ಆಕರ್ಷಣೆಗೊಳಗಾಗುವಂತೆ ಮಾಡಿದ್ದಲ್ಲದೆ ಮೂರನೇ ವಿಶ್ವರಾಷ್ಟ್ರಗಳು ಗುಂಪಾಗಿ ಹೊರಹೊಮ್ಮುವಂತಾಯಿತು. ಇದರಿಂದ ಏನಾಯಿತು? ಭಾರತಕ್ಕೆ ವಿಶ್ವದಲ್ಲಿ ಹೆಚ್ಚಿನ ಮಾನ್ಯತೆ ದೊರೆಯುವಂತಾಯಿತು. ಇಂದು ನೂರಕ್ಕೂ ಹೆಚ್ಚು ರಾಷ್ಟ್ರಗಳು ಈ ನೀತಿಯನ್ನು ಅಳವಡಿಸಿಕೊಂಡಿರುವುದು ಭಾರತಕ್ಕೆ ಸಂದ ಗೌರವ ಎಂದರೆ ತಪ್ಪಾಗಲಾರದು. ಭಾರತ ಸ್ವಾತಂತ್ರ್ಯ ನಂತರ ಬ್ರಿಟಿಷ್ ಬ್ರಿಟನ್ನಿನ ನೇತೃತ್ವದಲ್ಲಿ ಕಾಮನ್ವೆಲ್ತ್ ಒಕ್ಕೂಟದ ಸದಸ್ಯ ರಾಷ್ಟ್ರವಾಗಿದ್ದರೂ ಕೂಡ ತನ್ನ ಪದ ಪರಮಾಧಿಕಾರವನ್ನಾಗಲಿ ಅಥವಾ ಸ್ವಾತಂತ್ರ್ಯವನ್ನಾಗಲಿ ಕಳೆದುಕೊಂಡಿಲ್ಲ. ಈ ಒಕ್ಕೂಟವು ಮಿಲಿಟರಿ ಒಕ್ಕೂಟವಲ್ಲ, ಬದಲಾಗಿ ಆರ್ಥಿಕವಾಗಿ, ಸಾಮಾಜಿಕವಾಗಿ ಪರಸ್ಪರ ಸಹಕಾರ ಮನೋಭಾವನೆಯನ್ನು ಹೊಂದಿ ವಿವಿಧ ಸಂಸ್ಕೃತಿಗಳನ್ನು ಹೊಂದಿರುವಂತಹ ರಾಷ್ಟ್ರಗಳ ಕೂಟವಾಗಿದೆ. ಇದರಿಂದಾಗಿ ಭಾರತ ಇದರ ಸದಸ್ಯತ್ವವನ್ನು ಪಡೆದು ತನ್ನ ಘನತೆಯನ್ನು ಹೆಚ್ಚಿಸಿಕೊಂಡು ಪರಸ್ಪರ ಸಹಾಯ ಸಹಕಾರಕ್ಕೆ ಅವಕಾಶ ಮಾಡಿಕೊಡುವಂಥದ್ದನ್ನು ಕಾಣ್ಬೋದು. ಅದೇ ರೀತಿಯಲ್ಲಿ ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಇವುಗಳನ್ನೆಲ್ಲ ಕೂಡ ಒಳಗೊಂಡಿದೆ. ಯಾವುದು? ಪರಮಾಧಿಕಾರದ ರಾಷ್ಟ್ರ ಅಂದರೆ ತನ್ನದೇ ಆದ ರೀತಿ ನೀತಿ ನಿಯಮಗಳನ್ನು ಮಾಡಿಕೊಂಡು ಹೋಗುವಂಥದ್ದು. ಪರಮಾಧಿಕಾರ ಎನ್ನುವಂತಹ ಅರ್ಥವನ್ನು ನೀವು ತಿಳ್ಕೊಳ್ಬೇಕಾಗ್ತದೆ. ಅದು ಪ್ರತ್ಯೇಕವಾದಂತಹ ಆ ಒಂದು ಪ್ರಶ್ನೆಗೆ ಉತ್ತರವನ್ನು ನೀವೊಮ್ಮೆ ಗೂಗಲಲ್ಲಿ ಹಾಕಿ ನೋಡಿಕೊಳ್ಳಿ. ಹಾಗೆ ಸಮಾಜಶಾಸ್ತ್ರದಲ್ಲಿಯೂ ಕೂಡ ಪರಮಾಧಿಕಾರದ ಬಗ್ಗೆ ಇರುವಂಥದ್ದು ಅದಲ್ಲಿ ಕೂಡ ನೀವು ನೋಡ್ಕೊಳ್ಬೋದು. ಹಾಗೆ ಇನ್ನಷ್ಟು ತೀರಾ ಉತ್ತರವೇ ನಿಮಗೆ ಸಿಗ್ತಾ ಇಲ್ಲ ಅಂತ ಎನ್ನುವಂಥದ್ದನ್ನು ನೀವು ಆಪ್ಷನ್ ಆಗಿ ಬಿಟ್ಟು ಉಳಿದಿರುವಂಥದ್ದನ್ನು ಓದ್ಕೊಳ್ಳಿ. ಇನ್ನೂ ತುಂಬ ಜನ ಕೆಲವು ಕೇಳ್ತಾ ಇದ್ದೀರಾ ಇಂಗ್ಲೀಷ್ ಮೀಡಿಯಮ್, ಇಂಗ್ಲೀಷ್ನಲ್ಲಿಯೂ ಕೂಡ ತಿಳಿಸಿ ಅಂತ. ಅದು ಅಂದರೆ ಕಷ್ಟ ಆಗ್ತದೆ, ಅಂದರೆ ಎಲ್ಲವನ್ನು ಕೂಡ ನಾವು ಕನ್ನಡದಲ್ಲೇ ವಿವರಿಸ್ತಾ ಇರೋದ್ರಿಂದ ಅದಕ್ಕೂ ಕೂಡ ತಯಾರಿಯನ್ನು ಮಾಡ್ಕೊಳ್ಬೇಕಾಗ್ತದೆ. ಹಾಗೆಯೇ ಇಂಗ್ಲೀಷ್ನಲ್ಲಿ ಕೂಡ ತಯಾರಿ ಮಾಡಿಕೊಂಡು ಎಲ್ಲವನ್ನು ಕೂಡ ವಿವರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ನಾವು ಈಗಾಗಲೇ ಆದಷ್ಟು ವಿಷಯಗಳನ್ನು ತಿಳಿತಾ ಹೋಗ್ತಾ ಇದ್ದೇವೆ. ಇವಾಗ ಭಾರತ ಸಂವಿಧಾನ, ಮಾನವನ ಹಕ್ಕುಗಳು ಮತ್ತು ಪರಿಸರ ಅಧ್ಯಯನದಲ್ಲಿ ಬ್ಲಾಕ್ ಎರಡರಲ್ಲಿದ್ದೇವೆ. ಹಾಗೆ ಎರಡು, ಮೂರು, ನಾಲ್ಕು ಎಲ್ಲವನ್ನೂ ಕೂಡ ನಾವು ಸಾಧ್ಯ ಆದಷ್ಟು ಮುಗಿಸ್ತಾ ಹೋಗುವ. ಹಾಗೆಯೇ ರಾಜ್ಯಶಾಸ್ತ್ರದ ಬ್ಲಾಕ್ ಎರಡು ಮೂರನ್ನೆಲ್ಲ ತಿಳಿಸಿ ಅಂತ ಕೂಡ ಕೇಳಿದ್ದೀರಾ. ಖಂಡಿತವಾಗಿಯೂ ಸಾಧ್ಯ ಆದಷ್ಟು ನಾನು ಪ್ರಯತ್ನ ಪಡ್ತಾ ಇದ್ದೇನೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ ಸ್ನೇಹಿತರೆ. ಧನ್ಯವಾದಗಳು.